ಭಾರತದ ಯುದ್ಧ ಅನ್ನೋದಾದರೆ, ಮಿಲಿಟರಿ ಇನ್ವಾಲ್ವ್ಮೆಂಟ್ ಅನ್ನೋದಾದರೆ ಭಾರತದ ಬೆಂಬಲಕ್ಕೆ ಯಾವ್ಯಾವ ದೇಶಗಳು ಬರ್ತವೆ, ಎಷ್ಟು ದೇಶಗಳು ಬರ್ತವೆ, ಪಾಕಿಸ್ತಾನದ ಬೆಂಬಲಕ್ಕೆ ಯಾರು ಹೋಗ್ತಾರೆ? ಯುದ್ಧ ಬರೀ ರಣರಂಗದಲ್ಲಾಗೋದಿಲ್ಲ, ರಣರಂಗದಲ್ಲಾಗುವಂಥದ್ದು ಯುದ್ಧದ ಒಂದು ಸ್ವರೂಪ. ಅದನ್ನು ಹೊರತುಪಡಿಸಿ ತುಂಬ ಮಾಡಬೇಕಾಗತ್ತೆ. ಭಾರತದ ಮಿಲಿಟರಿ ಇತಿಹಾಸದ ಬಗ್ಗೆ ಮಾತಾಡ್ತಾ ಕೂತ್ಕೊಂಡ್ರೆ ಯಾವ್ಯಾವ ಯುದ್ಧದಲ್ಲಿ ಭಾರತ ಏನೇನು, ಈಗ nineteen seventy one Bangladesh war ಮಾಡೋದಕ್ಕಿಂತ ಮುಂಚೆ ಸ್ವತಃ ಇಂದಿರಾ ಗಾಂಧಿ ಅಮೆರಿಕಕ್ಕೆ ಹೋದರು. ಇಂಥ ಪರಿಸ್ಥಿತಿ ಇದೆ. ಪೂರ್ವ ಪಾಕಿಸ್ತಾನದ ಸೇನೆ ಪಶ್ಚಿಮ ಪಾಕಿಸ್ತಾನ ಸಾರಿ ಪಶ್ಚಿಮ ಪಾಕಿಸ್ತಾನದ ಸೇನೆ ಪೂರ್ವ ಪಾಕಿಸ್ತಾನದಲ್ಲಿ ನಡೆಸ್ತಾ ಇರುವ ದೌರ್ಜನ್ಯದಿಂದ ಬೇಸತ್ತು ಕೋಟಿಗಟ್ಟಲೆ ಬಾಂಗ್ಲಾದೇಶಿಯರು ಭಾರತದೊಳಗೆ ನುಸುಳಿ ಬರ್ತಿದ್ದಾರೆ. ಏನು ಮಾಡ್ಬೇಕು ನಾವು ಇಂಥ ಟೈಮ್ನಲ್ಲಿ ಅಂತ ಹೋಗಿ ಅಮೆರಿಕನ್ ಕನ್ವಿನ್ಸ್ ಮಾಡಿ ಬಂದರು. ಎಸ್ you are right ಅಂತ ಹೇಳಿಸ್ಕೊಂಡು ಬಂದರು. ಅಮೆರಿಕ ಜೊತೆಗೆ ನಿಂತ್ಕೊಳ್ತೋ ಇಲ್ಲೋ ಆಮೇಲಿನ ಮಾತದು. ಆದರೆ that is part of war. ಭಾರತದ ನೋಡಿ, ಈಗ ಇಸ್ಲಾಮಿಕ್ ರಾಷ್ಟ್ರಗಳು, ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಪ್ರಪಂಚದ ಸೂಪರ್ ಪವರ್ಗಳು ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. Russia, America, Japan. ಪಾಕಿಸ್ತಾನದ ಪರವಾಗಿ ಇರೋರು ಯಾರು? ಒಂದು ಚೀನಾ ಮಾತ್ರ. ಚೀನಾ ಮಾತ್ರ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಅಲ್ಲೂ ಇದೇ ಆಗಿದ್ದು ಇವತ್ತು. ಪಾಕಿಸ್ತಾನದ ಪರವಾಗಿ ಪಾಕಿಸ್ತಾನದ ಒಂದು ಓಟು, ಚೀನಾದ ಒಂದು ಓಟು, ಎರಡೇ. ಭಾರತದ ಪರವಾಗಿ ಭಾರತದ ಒಂದು ಓಟು, ಉಳಿದ ಹನ್ನೆರಡು ದೇಶಗಳು. Can you see this? ಪಾಕಿಸ್ತಾನಕ್ಕೆ ಲೆಫ್ಟ್, ರೈಟ್ ಅಂಡ್ ಸೆಂಟರ್ ಆಗಿದೆ ಇವತ್ತು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ. ಚರ್ಚೆಗಳು ಏನೇನಾದವು ಅಂತ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ ನಿಮಗೆ. ಪಹಲ್ಗಾಮ್ ದಾಳಿಯಲ್ಲಿ ಲಷ್ಕರ್ ಎ ತಯ್ಯಬಾ ಉಗ್ರರ ಪಾತ್ರ ಇದೆಯಾ ಪಾಕಿಸ್ತಾನಕ್ಕೆ ಕೇಳಿದ್ರು. ನಾವು ಬಲವಾಗಿ ಖಂಡಿಸ್ತೀವಿ ಇದನ್ನು, ಯಾಕಂದರೆ ಒಂದು ರೆಸಲ್ಯೂಷನ್ ತಂದಿದ್ರು, ಪಾಕಿಸ್ತಾನ ವಿರೋಧ ಮಾಡ್ತು. ಆ ರೆಸಲ್ಯೂಷನ್ನಲ್ಲಿ ಜಮ್ಮು ಕಾಶ್ಮೀರ ಇಲ್ಲ, ಬರೀ ಪಹಲ್ಗಾಮ್ ಅಂತ ಯಾಕಿದೆ, ಬರೀ ಇಂಥದ್ದೇ, ಆ ಟಿ ಆರ್ ಎಫ್ನ ಪಾತ್ರ ಇದೆ ಅಂತ ಹೇಳಿತ್ತು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ. ಟಿ ಆರ್ ಎಫ್ ಅದೊಂದು ಏನೋ ಭಯೋತ್ಪಾದಕ ಸಂಘಟನೆ ಅಲ್ಲ ಅದು, ಇತ್ಯಾದಿ ಇತ್ಯಾದಿ ಹೇಳಿ ವಿರೋಧ ಮಾಡಿದರು. ವಿರೋಧ ಮಾಡಿದ್ವಿ ಅಂತ ಪಾಕಿಸ್ತಾನದ ಪ್ರಧಾನಿ ಪಾಕಿಸ್ತಾನದ ಸಂಸತ್ನಲ್ಲಿ ಹೇಳಿದರು. ಈ ಉಗ್ರ ಕೃತ್ಯವನ್ನು ಎಸಗಿದವರು ಬೆಲೆ ತೆರಲೇಬೇಕು ಅಂತ ಹೇಳ್ತಂತೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ. ಧರ್ಮ ಕೇಳಿ ಹತ್ಯೆ ಮಾಡಿರುವುದು ಅತ್ಯಂತ ಖಂಡನೀಯ. ಧರ್ಮ ಕೇಳಿ ಹತ್ಯೆ ಮಾಡಿರುವುದು ಅತ್ಯಂತ ಖಂಡನೀಯ. ನೀವು ಈಗಲೇ ಯಾಕೆ ಕ್ಷಿಪಣಿಗಳನ್ನು ಪರೀಕ್ಷೆ ಮಾಡ್ತಿದ್ದೀರಿ? ಅಣುಬಾಂಬ್ ಬಗ್ಗೆ ಯಾಕೆ ನಿಮ್ಮ ನಾಯಕರುಗಳು ಮಾತಾಡ್ತಾ ಇದ್ದಾರೆ? ಯುದ್ಧದ ಸನ್ನಿವೇಶ ಸೃಷ್ಟಿ ಮಾಡಿಕೊಡೋದಕ್ಕೆ ಅವಕಾಶ ಪಾಕಿಸ್ತಾನನೇ ಮಾಡಿಕೊಡ್ತಾ ಇದೆ. ನಾವು ಇದರಲ್ಲಿ ಮಧ್ಯಸ್ಥಿಕೆ ವಹಿಸೋದಿಲ್ಲ, ನೀವು ನೀವೇ ಬಗೆಹರಿಸ್ಕೊಳ್ಳಿ ಅಂದ್ರಂತೆ. ಇವೆಲ್ಲ ಭಾರತದ ಸಾಫ್ಟ್ ಪವರ್ಗಳು. ವಿದೇಶಾಂಗ ನೀತಿಯಲ್ಲಿ ಭಾರತ ಯಾವ ಸ್ಥಿತಿಯಲ್ಲಿದೆ ಅನ್ನುವುದನ್ನು ತೋರಿಸೋದಕ್ಕೆ ಇದೊಂದು ಉದಾಹರಣೆ ಇದು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ.